ಸ್ನೇಹಿತರೆ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವಂಥ ಒಂದು ವಿಷಯ ಏನಂದರೆ, ಈ ಐಹಿಕ ಪ್ರಪಂಚದಲ್ಲಿ ಮನುಷ್ಯನು ಯಾವುದ್ರ ಬಗ್ಗೆ ಆಲೋಚನೆ ಮಾಡ್ತಾನೆ, ಯಾವುದ್ರ ಬಗ್ಗೆ ಆಲೋಚನೆ ಮಾಡೋದಿಲ್ಲ, ಯಾವ ಕೆಲಸಗಳನ್ನು ಮಾಡಿದ್ರೆ ಉಪಯೋಗ ಆಗುತ್ತೆ, ಯಾವ ಕೆಲಸಗಳನ್ನು ಮಾಡಿದ್ರೆ ದುರುಪಯೋಗ ಆಗುತ್ತೆ, ಯಾವುದು ಇಷ್ಟ ಯಾವುದು ಕಷ್ಟ, ಇದರ ಬಗ್ಗೆನೇ ಈ ವಿಡಿಯೋದಲ್ಲಿ ಆಸಕ್ತಿಕರವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಈ ಕಲಿಯುಗದಲ್ಲಿ ಈ ಕಲಿಯುಗಕ್ಕೆ ಇರುವಂಥ ಒಂದು ಲಕ್ಷಣಗಳ ಆಧಾರದ ಮೇಲೆ ಮನುಷ್ಯನು ಅದೇ ರೀತಿ ನಡ್ಕೊಳ್ತಾನೆ. ಒಳ್ಳೆಯದು ಮನುಷ್ಯನಿಗೆ ಬೇಕಾಗಿಲ್ಲ, ಒಳ್ಳೆಯದನ್ನು ನೋಡೋದಿಲ್ಲ, ಒಳ್ಳೆಯದನ್ನು ಕೇಳೋದಿಲ್ಲ. ಅದು ಒಳ್ಳೆ ದಾರಿ ಇದು ಕೆಟ್ಟ ದಾರಿ ಅಂತ ಗೊತ್ತಿದ್ರೂ ಕೂಡ ಒಳ್ಳೆಯದನ್ನು ಪಕ್ಕಕ್ಕಿಟ್ಬಿಟ್ಟು ಕೆಟ್ಟದ್ರ ಹಿಂದೆ ಹೋಗ್ತಾ ಇರ್ತಾನೆ. ಕೆಟ್ಟದ್ದನ್ನು ರುಚಿ ಅವನು ನೋಡ್ಬಿಟ್ಟಿದ್ದಾನೆ, ಆ ಒಂದು ರುಚಿಗೆ ದೂರ ಆಗಕ್ಕೆ ಆಗ್ತಾ ಇಲ್ಲ. ಒಳ್ಳೆಯದನ್ನು ದೂರ ಮಾಡ್ಕೊಳ್ತಾ ಇದ್ದಾನೆ, ಕೆಟ್ಟದ್ರ ಹತ್ರ ಹೋಗ್ತಾ ಇದ್ದಾನೆ, ಅದ್ರ ಹಿಂದೆನೇ ಓಡ್ತಾ ಇದ್ದಾನೆ. ಅದು ಮುಂದೆ ಏನಾಗುತ್ತೆ ಅಂತ ಸ್ವಲ್ಪ ಕೂಡ ಯೋಚನೆ ಮಾಡೋದಿಲ್ಲ. ಮನುಷ್ಯನು ಏನು ಮಾಡ್ತಾನೆ ಅಂದರೆ, ಆ ಒಂದು ಗಳಿಗೆ, ಆ ಒಂದು ಕ್ಷಣಕ್ಕೋಸ್ಕರ, ಆ ಒಂದು ಗಂಟೆಗೋಸ್ಕರ, ಆ ಒಂದು ದಿನಕ್ಕೋಸ್ಕರ, ಒಂದು ಕ್ಷಣಿಕ ಸುಖಕ್ಕಾಗಿ, ಆ ಒಂದು ಇಂದ್ರಿಯಗಳ ಸುಖಕ್ಕಾಗಿ ತೃಪ್ತಿಪಡಿಸ್ಬೇಕಲ್ಲ, ಅದಕ್ಕಾಗಿ ಮನುಷ್ಯ ಬದುಕ್ತಾ ಇದ್ದಾನೆ. ಅದರ ಪ್ರತಿಫಲ ಯಾವ ರೀತಿ ಇರುತ್ತೆ, ಅದರ ಪರಿಣಾಮ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಮ್ಮ ಬದುಕಿನ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಮರೆತು ಬಿಟ್ಟು ಆ ಒಂದು ಗಳಿಗೆಗೋಸ್ಕರ, ಆ ಒಂದು ದಿನಕ್ಕೋಸ್ಕರ, ಆ ಒಂದು ಗಂಟೆಗೋಸ್ಕರ ಸುಖವನ್ನು ಪಡ್ತಾ ಇದ್ದಾನೆ, ಅನುಭವಿಸ್ತಾ ಇದ್ದಾನೆ. ಒಳ್ಳೆಯ ವಿಷಯಗಳಲ್ಲಿ, ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಲ್ಲಿ ಮನುಷ್ಯನಿಗೆ ಅಷ್ಟೊಂದು ಸುಖ, ಅಷ್ಟೊಂದು ತೃಪ್ತಿ ಸಿಗೋದಿಲ್ಲ. ಆ ಸಿಕ್ಕರೂ ಕೂಡ ಅವನಿಗೆ ಅಲ್ಪಕಾಲಿಕ ಕ್ಷಣಿಕ ಸುಖ ಅಷ್ಟೇ, ಒಂದು ಶಾಶ್ವತವಾದ ಒಂದು ಸುಖ ಅದರಲ್ಲಿ ಹುಡುಕೊಳ್ಳೋದಿಲ್ಲ. ಅದೇ ಕೆಟ್ಟ ವಿಷಯಗಳಲ್ಲಿ, ಕೆಟ್ಟ ಕೆಲಸಗಳನ್ನು ಮಾಡೋದ್ರಲ್ಲಿ ಅವನಿಗೆ ಒಂದು ಶಾಶ್ವತವಾದ ಒಂದು ಸುಖ ಇರುತ್ತೆ ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇದ್ದಾನೆ ಮನುಷ್ಯನು. ಮನುಷ್ಯನ ಇಂದ್ರಿಯಗಳನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಏನೇನಿದ್ದಾವೆ? ಸಿನಿಮಾ, ಕ್ರಿಕೆಟು, ವಿನೋದಾತ್ಮಕ ಒಂದು ಕಾರ್ಯಕ್ರಮಗಳು, ಮನರಂಜನಾ ಕಾರ್ಯಕ್ರಮಗಳು, ಇದರಿಂದ ಮನುಷ್ಯನಿಗೆ ಅಲ್ಪಕಾಲಿಕ ಕ್ಷಣಿಕ ಸುಖ ಅನ್ನೋದು ಸಿಗುತ್ತೆ, ಶಾಶ್ವತವಾದ ಒಂದು ಸುಖ ಸಿಗೋದಿಲ್ಲ. ಅದರಲ್ಲಿಯೇ ತೃಪ್ತಿ ಪಡಿತಾ ಇರ್ತಾನೆ. ಆದರೆ ದೀರ್ಘಕಾಲವಾದ ಒಂದು ಸುಖ ಯಾವುದ್ರಲ್ಲಿ ಸಿಗುತ್ತೆ ಅದನ್ನು ಮರೆತು ಬಿಡ್ತಾ ಇದ್ದಾನೆ. ಅದು ಎಲ್ಲಿ ಸಿಗುತ್ತೆ ಅಂತ ಹುಡುಕೋದೇ ಬಿಟ್ಬಿಟ್ಟಿದ್ದಾನೆ ಮನುಷ್ಯ. ಮೊಟ್ಟ ಮೊದಲನೇದಾಗಿ ಮನುಷ್ಯನು ಒಂದು ವಿಷಯನ ತಿಳ್ಕೋಬೇಕು. ನಮ್ಮ ಜೀವನದಲ್ಲಿ ನಮಗೆ ಶಾಶ್ವತವಾದ ಒಂದು ಸುಖ ಯಾವುದರಿಂದ ಸಿಗುತ್ತೆ, ತಾತ್ಕಾಲಿಕವಾದ ಒಂದು ಸುಖ ಯಾವುದರಿಂದ ಸಿಗುತ್ತೆ ಅನ್ನೋದನ್ನು ಮಾತ್ರ ಮನುಷ್ಯ ಅರ್ಥ ಮಾಡ್ಕೋಬೇಕು. ಒಂದು ಸಿನಿಮಾ ನೋಡೋದಕ್ಕೆ ಹೋಗ್ತೀವಿ. ಒಂದು ಸಿನಿಮಾ ನೋಡೋದಕ್ಕೆ ಹೋದ್ಮೇಲೆ ಎರಡರಿಂದ ಮೂರು ಗಂಟೆ ಕಾಲ ವ್ಯರ್ಥ ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ಟಿಕೆಟು ಇನ್ನೂರು, ಮುನ್ನೂರು, ಐನೂರು, ಸಾವಿರ, ಎರಡು ಸಾವಿರ ಎಷ್ಟು ಬೇಕಾದರೂ ಟಿಕೆಟು ಕೊಂಡ್ಕೊಳ್ತಾನೆ. ಅದ್ರ ಜೊತೆಗೆ ಸ್ನ್ಯಾಕ್ಸು, ವಿರಾಮ ಅಂತ ಇರುತ್ತಲ್ಲ, ಆ ವಿರಾಮದ ಸಮಯದಲ್ಲಿ ಆ ಸ್ನ್ಯಾಕ್ಸು ಅದು ಇದಂತ ಒಂದು ಎರಡು ಮೂರು ಸಾವಿರ ಖರ್ಚಾಗುತ್ತೆ. ಎರಡು ಮೂರು ಸಾವಿರ ಖರ್ಚು, ಎರಡು ಮೂರು ಗಂಟೆ ಸಮಯ ವ್ಯರ್ಥ ಆಗಿರೋದು. ಇದರಿಂದ ಏನಾದರೂ ಅವನಿಗೆ ಬರೋದೇನಾದರೂ ಇದೆಯಾ? ಕಳ್ಕೊಂಡಿರೋದೇ ಅಲ್ವಾ ಒಂದು ಎರಡು ಮೂರು ಸಾವಿರ ದುಡ್ಡು ಮತ್ತೆ ಎರಡು ಮೂರು ಗಂಟೆ ಸಮಯ ವ್ಯರ್ಥ. ಹೋಗಿರೋ ಕಾಲ, ಕಳೆದಿರುವಂಥ ಕಾಲ ಮತ್ತೆ ಬರೋದಿಲ್ಲ. ಒಂದು ವೇಳೆ ನಾವು ನೋಡುವಂಥ ಒಂದು ಸಿನಿಮಾದಲ್ಲಿ, ಒಂದು ಚಿತ್ರದಲ್ಲಿ ಏನಾದರೂ ಸಂದೇಶ ಇದೆಯಾ? ಮುಂಬರುವ ಪೀಳಿಗೆಗೆ, ಸಾಮಾನ್ಯ ಜನರಿಗೆ ಅದರಿಂದ ತಿಳ್ಕೊಳ್ಳುವಂಥದ್ದು ಏನಾದರೂ ಇದೆಯಾ? ಆ ರೀತಿ ಏನಾದರೂ ಇದ್ದರೆ ನಾವು ಖರ್ಚು ಮಾಡಿರುವ ಒಂದು ದುಡ್ಡಿಗೂ ಸಮಯ ಕಳೆದಿರೋಕ್ಕೂ ಒಂದು ಅರ್ಥ ಇರುತ್ತೆ. ಅದೇ ವ್ಯರ್ಥವಾದ ಒಂದು ಸಿನಿಮಾನ ಏನಾದರೂ ನೋಡಿದ್ವಾ, ಅದರಲ್ಲಿ ಏನು ಮೆಸೇಜ್ ಇಲ್ಲ, ಕೇವಲ ಇಂದ್ರಿಯಗಳನ್ನು ತೃಪ್ತಿ ಪಡಿಸೋದಕ್ಕೋಸ್ಕರ ಆ ಸಿನಿಮಾ ನೋಡಿದ್ದೀವಿ ಅಂದ್ಕೊಳ್ಳಿ. ಆವಾಗ ಏನಾಗುತ್ತೆ? ನಮ್ಮ ದುಡ್ಡು ಖರ್ಚಾಯಿತು, ಸಮಯನೂ ವೇಸ್ಟ್ ಆಯಿತು. ಅದರಿಂದ ನಮಗೆ ಬಂದಿರೋದು, ಸಂಪಾದನೆ ಮಾಡ್ಕೊಂಡಿರೋದು ಏನಾದರೂ ಇದೆಯಾ? ಎಲ್ಲ ವ್ಯರ್ಥ, ಎಲ್ಲ ವೇಸ್ಟು, ಬರೀ ಶೂನ್ಯ. ಒಂದು ಎರಡು ಮೂರು ಗಂಟೆ ಒಂದು ಇಂದ್ರಿಯಗಳ ಸುಖಕ್ಕಾಗಿ. ಅದೇ ರೀತಿ ಇನ್ನೊಂದು ಉದಾಹರಣೆ ಅಂದರೆ ಕ್ರಿಕೆಟು. ಆ ಕ್ರಿಕೆಟು ಈಗಿರ್ತಕ್ಕಂಥ ಒಂದು ಪ್ರಪಂಚದಲ್ಲಿ ನಂಬರ್ ಒನ್ ಟ್ರೆಂಡಿಂಗು. ಆ ಕ್ರಿಕೆಟ್ಗೋಸ್ಕರ ಮನುಷ್ಯನು ಎಷ್ಟು ಬೇಕಾದರೂ ಖರ್ಚು ಮಾಡ್ತಾನೆ, ಲಕ್ಷಗಟ್ಟಲೆ ಖರ್ಚು ಮಾಡ್ತಾನೆ, ಎಷ್ಟು ದೂರ ಬೇಕಾದರೂ ಹೋಗ್ತಾನೆ ಕ್ರಿಕೆಟ್ ನೋಡೋದಕ್ಕೆ. ಅದರ ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ವಿ. ಅಹಮದಾಬಾದ್ಗೋಸ್ಕರ ಕ್ರಿಕೆಟ್ ನೋಡೋದಕ್ಕಂತ ಕೆಲವು ಅಭಿಮಾನಿಗಳು ಹೋಗಿದ್ರಲ್ವ, ಅಲ್ಲಿ ಎಷ್ಟು ಜನ ಪ್ರಾಣವನ್ನು ಕಳ್ಕೊಂಡ್ರು, ಅದರ ಪರಿಣಾಮ ಯಾವ ರೀತಿ ಇತ್ತು ಅಂತ ಎಲ್ರಿಗೂ ಗೊತ್ತು. ಆ ರೀತಿ ಇರುತ್ತೆ. ಅಭಿಮಾನ ಇರಬೇಕು, ಹುಚ್ಚು ಅಭಿಮಾನ ಇರಬಾರ್ದು, ಪ್ರಾಣ ಕಳ್ಕೊಳ್ಳುವಷ್ಟು ಒಂದು ಅಭಿಮಾನ ಇರಬಾರ್ದು. ಅವರೇನು ಸತ್ತೋದ್ರು, ಅವರನ್ನು ನಂಬ್ಕೊಂಡಿರ್ತಕ್ಕಂಥ ಆ ತಂದೆ ತಾಯಿಗಳಿಗೆ ಅವರು ಬದುಕಿರುವವರೆಗೂ ಒಂದು ನರಕ ಯಾತನೆಯನ್ನು ಉಡುಗೊರೆಯಾಗಿ ಕೊಟ್ಬಿಟ್ಟು ಅವರು ಹೋಗ್ಬಿಟ್ರು. ಅವರು ಬದುಕಿರೋವರೆಗೂ ಅನುಭವಿಸ್ತಾನೇ ಇರ್ತಾರೆ, ನರಕ ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಇದು ಹುಚ್ಚು ಅಭಿಮಾನ, ಇದನ್ನು ಇಟ್ಕೋಬಾರ್ದು. ಇದರಿಂದ ಏನು ಸಿಕ್ತು? ಹೋಗಿರೋದಲ್ವಾ, ಸಮಯ ವ್ಯರ್ಥ, ದುಡ್ಡು ಹೋಯ್ತು, ಪ್ರಾಣ ಹೋಯ್ತು, ಬಂದಿರೋದೇನಾದರೂ ಇದೆಯಾ? ಬರೀ ಶೂನ್ಯ. ಇದು ಮನುಷ್ಯನು ಆಲೋಚನೆ ಮಾಡುವ ವಿಧಾನ, ಮನುಷ್ಯನು ಮಾಡುವಂಥ ಒಂದು ಕೆಲಸಗಳು ಬರೀ ಇಂದ್ರಿಯಗಳ ತೃಪ್ತಿಗೋಸ್ಕರ. ಅದಕ್ಕೋಸ್ಕರ ಮನುಷ್ಯನು ಈಗಲಾದರೂ ಒಂದು ಆಲೋಚನೆ ಮಾಡಬೇಕು, ನಿಧಾನವಾಗಿ ಟೈಮ್ ತಗೊಂಡು ಆಲೋಚನೆ ಮಾಡಬೇಕು. ನಮಗೆ ಏನು ಉಪಯೋಗ, ಏನು ದುರುಪಯೋಗ, ಯಾವುದು ಮಾಡಿದ್ರೆ ನಮಗೆ ಏನಾದರೂ ಅದರಿಂದ ಒಂದು ಸಂದೇಶ ಆಗಿರ್ಬೋದು, ಒಂದು ಉಳಿತಾಯ ಆಗುವಂಥ ಒಂದು ಫಲಿತಾಂಶ ಸಿಗುವಂಥ ಒಂದು ಕೆಲಸ ಏನಿದೆ ಅಂತ ಆಲೋಚನೆ ಮಾಡಬೇಕು. ಕ್ರಿಕೆಟ್ಗೋಸ್ಕರ, ಮನೋರಂಜನೆ ಕಾರ್ಯಕ್ರಮಗಳನ್ನು ನೋಡೋದಕ್ಕೋಸ್ಕರ, ಸಿನಿಮಾಗೋಸ್ಕರ ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ. ಅದೇ ಆಧ್ಯಾತ್ಮಿಕದಲ್ಲಿ ಒಂದು ರಾಮಾಯಣ ಆಗಿರ್ಬೋದು, ಒಂದು ಮಹಾಭಾರತ ಆಗಿರ್ಬೋದು, ಒಂದು ಭಗವದ್ಗೀತೆ, ಒಂದು ಭಾಗವತ, ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಿಸಿದಂತೆ, ಭಗವಂತನ ವಿಷಯಗಳಿಗೆ ಸಂಬಂಧಿಸಿದಂತೆ ಯಾರಾದರೂ ಒಂದು ವಿಡಿಯೋ ಏನಾದರೂ ಒಂದು ಗಂಟೆ ಎರಡು ಗಂಟೆ ಇದ್ದರೆ ತಾಳ್ಮೆಯಿಂದ ಇದ್ದು, ಸಹನೆಯಿಂದ ಇದ್ದು ಯಾರಾದರೂ ಆ ಒಂದು ಪೂರ್ತಿ ವಿಡಿಯೋನ ನೋಡ್ತಾರಾ? ಎಲ್ಲಾದರೂ ಭಗವಂತನಿಗೆ ಸಂಬಂಧಿಸಿದ ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಿಸಿದ ಒಂದು ಚರ್ಚೆ ಆಗಿರ್ಬೋದು, ಪ್ರವಚನಗಳು ಆಗ್ತಾ ಇದ್ರೆ ಗಂಟೆಗಟ್ಟಲೆ ಕೂತ್ಕೊಂಡು ಅದನ್ನು ಯಾರಾದರೂ ಕೇಳ್ತಾರಾ? ಯಾರು ಕೇಳೋದಿಲ್ಲ. ಬರೀ ಒಂದು ಹತ್ತು ನಿಮಿಷ ದೇವ್ರ ಬಗ್ಗೆ ಇರತಕ್ಕಂಥ ಒಂದು ವಿಡಿಯೋಗಳನ್ನು ಯಾರು ನೋಡೋದಿಲ್ಲ, ಸ್ಕಿಪ್ ಮಾಡಿಬಿಡ್ತಾರೆ. ಅಟ್ರಾಕ್ಷನ್, ಆಕರ್ಷಣೆಗೆ ಮತ್ತೇರಿಸುವಂಥ, ಮನಸ್ಸಿಗೆ ಕಿಕ್ ತರುವಂಥ ಒಂದು ವಿಡಿಯೋಗಳೇನಾದರೂ ಇದ್ದರೆ ಅದನ್ನು ಬೇಕಾದರೆ ಗಂಟೆಗಟ್ಟಲೆ ನೋಡ್ತಾರೆ. ಸ್ನೇಹಿತರೆ, ಸರಿಯಾಗಿ ಒಂದು ವಿಷಯನ ಜ್ಞಾಪಕ ಇಟ್ಕೊಳ್ಳಿ. ಈ ಐಹಿಕ ಪ್ರಪಂಚದಲ್ಲಿ ನಮ್ಮ ಇಂದ್ರಿಯಗಳನ್ನು ತೃಪ್ತಿಪಡಿಸೋದಕ್ಕೋಸ್ಕರ ಏನೇನು ಕೆಲಸಗಳು ಮಾಡ್ತೀವಿ, ನಾವು ಏನೇನು ನೋಡ್ತೀವಿ, ಏನೇನು ಅನುಭವಿಸ್ತೀವಿ, ಅದು ಬರೀ ಶೂನ್ಯ. ಅದರಿಂದ ಬರತಕ್ಕಂಥ ಒಂದು ಪ್ರತಿಫಲ ಏನೂ ಇರೋದಿಲ್ಲ. ಹುಡ್ಕೊಂಡು ನೋಡಿ, ಬೇಕಾದರೆ ಆಲೋಚನೆ ಮಾಡಿ, ಅದರ ಪ್ರತಿಫಲ ಬರೀ ಶೂನ್ಯ ಇರುತ್ತೆ, ಏನೂ ಇರೋದಿಲ್ಲ. ಅದೇ ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಿಸಿದಂತೆ ರಾಮಾಯಣ, ಮಹಾಭಾರತ, ಭಾಗವತ, ಭಗವದ್ಗೀತೆ, ಎಷ್ಟೋ ಪುರಾಣಗಳಿದ್ದಾವೆ. ಆ ಒಂದು ವಿಷಯಗಳನ್ನು ಕೇಳಿದರೆ, ನೋಡಿದರೆ ಸಮಯ ವ್ಯರ್ಥ ಆಗ್ಬೋದು. ಒಂದು ಎರಡು ಗಂಟೆ ಆಗಿರ್ಬೋದು, ಮೂರು ಗಂಟೆ ಆಗಿರ್ಬೋದು, ಒಂದು ದಿನಾನೂ ಆಗಿರ್ಬೋದು. ಆ ವಿಷಯಗಳಿಗೋಸ್ಕರ ನಾವೊಂದು ಸಮಯನ ವ್ಯರ್ಥ ಮಾಡಿರ್ತೀವಲ್ಲ, ಅದು ವ್ಯರ್ಥ ಆಗಲ್ಲ. ಆ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ನೋಡಿರ್ತಕ್ಕಂಥ ಒಂದು ವಿಡಿಯೋಗಳಾಗಿರ್ಬೋದು, ಕೇಳಿರ್ತಕ್ಕಂಥ ಒಂದು ಪ್ರವಚನಗಳೇ ಆಗಿರ್ಬೋದು, ಅದರಿಂದ ಬರುವಂಥ ಒಂದು ಪ್ರತಿಫಲ ಯಾವ ರೀತಿ ಇರುತ್ತೆ. ಒಂದು ಸೇಫ್ಟಿ ಲಾಕರ್, ಉಳಿತಾಯ ಖಾತೆ ಇರುತ್ತಲ್ವ, ಅದಕ್ಕೆ ಜಮಾ ಮಾಡ್ದಂಗೆ ಅದಕ್ಕೆ ಬರ್ತಕ್ಕಂಥ ಒಂದು ಫಲಿತಾಂಶ, ಅದರ ಬಡ್ಡಿ ಬೇರೆ ದಿನಗಳಲ್ಲಿ ಖಂಡಿತ ನಮಗೆ ಬಂದೇ ಬರುತ್ತೆ. ಅದಕ್ಕೆ ಆಧ್ಯಾತ್ಮಿಕ ವಿಷಯಗಳಿಗೆ ನಾವು ಸಮಯ ವ್ಯರ್ಥ ಮಾಡೋದನ್ನೋದು ನಮ್ಮ ಸೇಫ್ಟಿ ಲಾಕರ್ಗೆ ನಮಗೆ ಲಾಭ ಬರೋ ಥರ, ಬಡ್ಡಿ ಬರೋ ಥರ ಆ ರೀತಿ ಇರುತ್ತೆ. ಆಧ್ಯಾತ್ಮಿಕ ವಿಷಯಗಳಿಗೆ ಸಂಬಂಧಿಸಿದಂಥ ಒಂದು ವಿಡಿಯೋಗಳನ್ನಾಗಿರ್ಬೋದು, ಪ್ರವಚನಗಳನ್ನಾಗಿರ್ಬೋದು, ಏನಾದರೂ ಬುಕ್ಗಳನ್ನು ಓದಿದ್ರು ಕೂಡ ಅದರಿಂದ ಬರ್ತಕ್ಕಂಥ ಒಂದು ಫಲಿತಾಂಶ ದೊಡ್ಡದಾಗಿರುತ್ತೆ. ಅದೇ ಐಹಿಕ ಪ್ರಪಂಚಕ್ಕೆ ಸಂಬಂಧಿಸಿದಂತೆ ಯಾವುದೇ ವಿಷಯಗಳನ್ನಾದರೂ ಏನೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದರಿಂದ ಬರ್ತಕ್ಕಂಥ ಒಂದು ಪ್ರತಿಫಲ ಬರೀ ಶೂನ್ಯ. ಸ್ನೇಹಿತರೆ, ಈಗಲಾದರೂ ಯೋಚನೆ ಮಾಡಿ, ನಮ್ಮ ಮುಂದಿನ ದಿನಗಳಲ್ಲಿ ನಾವು ಎಂತಹ ಕೆಲಸಗಳಿಗೆ, ಎಂತಹ ಕಾರ್ಯಕ್ರಮಗಳಿಗೆ ನಮ್ಮ ಸಮಯವನ್ನು ವ್ಯರ್ಥ ಮಾಡಬೇಕು, ಎಂಥ ಕೆಲಸಗಳಿಗೆ ನಮ್ಮ ಸಮಯವನ್ನು ಮೀಸಲಿಡಬೇಕು, ಯಾವ ವಿಷಯಗಳಿಗೆ ಸಮಯವನ್ನು ವ್ಯರ್ಥ ಮಾಡಬಾರ್ದು ಅನ್ನೋದು ನಮ್ಮ ಮನಸ್ಸಾಕ್ಷಿಯನ್ನು ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಸರಿಯಾದ ಉತ್ತರ ನಮಗೆ ಸಿಗುತ್ತೆ ಅಂತ ಒಂದು ಜ್ಞಾನವನ್ನು ಆ ಭಗವಂತ ಖಂಡಿತ ನಮಗೆ ಕೊಟ್ಟೇ ಕೊಡ್ತಾನೆ. ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡಿರುವಂಥ ಒಂದು ಆಸಕ್ತಿಕರವಾದ ವಿಷಯಗಳು. ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.